ನಾಡಿನಾದ್ಯಂತ ವೈಕುಂಠ ಏಕಾದಶಿಯ ಸಂಭ್ರಮಾಚರಣೆ. ಬೆಂಗಳೂರಿನ ಕೊಟ್ಟಿಗೆಪಾಳ್ಯ ಗ್ರಾಮದಲ್ಲಿ 60 ವರ್ಷ ಇತಿಹಾಸ ಇರುವ ಶ್ರೀ ವರಪ್ರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರನ ದರ್ಶನವನ್ನು ಪಡೆಯುತ್ತಿದ್ದಾರೆ. ವೈಕುಂಠ ದ್ವಾರದಲ್ಲಿ ತೆರಳಿ ದೇವರ ದರ್ಶನವನ್ನು ಪಡೆದು ಭಕ್ತಾದಿಗಳು ಪುನೀತರಾಗುತ್ತಿದ್ದಾರೆ.
ನೀ ನೀಗುವೆ ಜನರ ಸಂಕಷ್ಟವ,
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ಶ್ರೀ ವೆಂಕಟೇಶಾಯ ನಮಃ. ಇವತ್ತು ಸರ್ವರಿಗೂ ಒಳ್ಳೆಯ ಶುಭ ಶುಭ ದಿನ. ಯಾಕೆಂದರೆ ಇವತ್ತು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಅಂತಂದರೆ ಜನಗಳಲ್ಲಿ ತುಂಬ ಭಕ್ತಿ ಭಾವದಿಂದ ಮಾಡುವಂಥದ್ದು. ತಮ್ಮ ಕೆಲಸ ಕಾರ್ಯಗಳು ಮತ್ತು ಕಷ್ಟ ಸುಖಗಳನ್ನು ಎಲ್ಲ ದೇವರಿಗೆ ಅರ್ಪಿಸಿ ಇವತ್ತು ಅವ್ರಿಗೆ ಅಂತ ವಿಶೇಷವಾದ ದಿನ. ಅಂದರೆ ಇವತ್ತು ವೈಕುಂಠ ಏಕಾದಶಿ ಅಂದರೆ ದೊಡ್ಡವರು ಎಲ್ಲರೂ ವೈಕುಂಠದಲ್ಲಿರ್ತಾರೆ. ಇವತ್ತು ಹೋಗಿ ದೇವ್ರನ್ನ ದರ್ಶನ ಮಾಡಿದ್ರೆ ನಮಗೂ ಮತ್ತು ಅವ್ರಿಗೆಲ್ಲ ಒಳ್ಳೆಯದಾಗುತ್ತೆ ಅನ್ನೋ ದೃಷ್ಟಿಯಿಂದ ವೈಕುಂಠ ಏಕಾದಶಿ ದಿವಸ ವಿಶೇಷವಾಗಿ ಮಾಡ್ತಾರೆ. ಇಲ್ಲಿ ಕೊಟ್ಟಿಗೆಪಾಳ್ಯ ವಿಶೇಷ ಏನು ಅಂತಂದರೆ, ಸಜ್ಜೆಪಾಳ್ಯದಲ್ಲಿ ಸುಮಾರು 60 ವರ್ಷದಿಂದ ಈ ದೇವಸ್ಥಾನ ತುಂಬ ಭಾಳ ವರ್ಷದಿಂದ ನಡೀತಾ ಬರ್ತಾ ಇದೆ. ಹಾಗೆ ಈ ವರ್ಷನೂ ವಿಜೃಂಭಣೆಯಿಂದ ಮೊನ್ನೆ ಹೋದ ತಿಂಗಳಲ್ಲಿ ಕುಂಭಾಭಿಷೇಕ ಮತ್ತು ಕಲಶ ಸ್ಥಾಪನೆ ಎಲ್ಲ ಮಾಡಿದ್ವಿ. ಸೊ ಈ ವರ್ಷ ಸ್ವಲ್ಪ ವಿಶೇಷವಾಗಿ ಮಾಡಿದ್ದೀವಿ. ಭಕ್ತರು ತುಂಬ ಜನ ಬರ್ತಾ ಇದ್ದಾರೆ, ಇನ್ನೂ ಬರ್ತಾರೆ ಬೇಕಾದಷ್ಟು. ಸಾಯಂಕಾಲ ಜಾಸ್ತಿ ಜನ ಬರ್ತಾರೆ. ಹಾಗಾಗಿ ಎಲ್ಲರಿಗೂ ಸಕಲ ನಮ್ಮ ಕರ್ನಾಟಕದವರೆಲ್ಲ, ವಿಶೇಷವಾಗಿ ಭಾರತ ದೇಶದಲ್ಲೆಲ್ಲ, ವಿಶ್ವದಲ್ಲೇ ಶಾಂತಿ ನೆಲೆಸಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಶಾಂತಿ ನೆಮ್ಮದಿ ಕೊಡಲಿ, ಈ ವೈಲೆನ್ಸು ಮತ್ತು ಇವೆಲ್ಲ ಆಗದೇ ಇರಲಿ ಅಂತ ಭಗವಂತನಲ್ಲಿ ನಾನು ಬೇಡಿಕೊಂಡು ಯಾರು ಮಾಡಿಸಿದ್ದೀವಿ. ಮತ್ತು ಪ್ರಸಾದ ಮತ್ತು ಎಲ್ಲ ನಡೀತಾ ಇದೆ.
ವೈಕುಂಠ ಏಕಾದಶಿ ಅಂದರೆ ಭಗವಂತ ಧರೆಗಿಳಿದು ಒಂದು ಸಲ ಬಂದು ಎಲ್ಲರಿಗೂ ದರ್ಶನ ಕೊಡಲಿ ಅಂತ ಅಂದ್ಬಿಟ್ಟು ಪ್ರತೀತಿ ಇದೆ. ವರ್ಷಕ್ಕೊಂದ್ಸಲ ಇದು ಬರುತ್ತೆ. ಹಾಗಾಗಿ ಎಲ್ಲರೂ ಚೆನ್ನಾಗಿರಲಿ, ದೇವರು ಒಂದ್ಸಲಿ ದರ್ಶನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ದೇವರು ಬಂದು ಧರೆಗಿಳಿದು ಬಂದು ಒಂದು ಪ್ರತೀತಿ ಇದು. ಹಾಗಾಗಿ ವರ್ಷಕ್ಕೊಂದ್ಸಲಿ ವೈಕುಂಠ ಏಕಾದಶಿ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಡಿಸೆಂಬರ್ ಇಲ್ಲ ಜನವರಿ ತಿಂಗಳಲ್ಲಿ ಬರುತ್ತೆ.
ಬೆಳಗಿಂದ ಎಷ್ಟು ಜನ
ಲೆಕ್ಕ ಹಾಕ್ಕೊಂಡಿಲ್ಲ.
ಅಲ್ಲ ಪೂಜೆ ಮಾಡ್ತಾ ಯಾವ ಥರ ಅನಿಸ್ತಿದೆ ಸರ್?
ಎಲ್ಲ ಫೀಲಿಂಗ್ ಇದೆ, ದೇವ್ರ ಭಕ್ತಿ ಚೆನ್ನಾಗಿ ಆಗಿದೆ ಅಂತ ಅಂದ್ಬಿಟ್ಟು ಅನ್ಸ್ಕೊತಾ ಇದ್ದೀವಿ.
ವೈಕುಂಠ ದ್ವಾರ ಅದ್ರ ಬಗ್ಗೆ ಏನು?
ವೈಕುಂಠ ದ್ವಾರ ಅದೇ ಭಗವಂತ ಬರ್ತಾನೆ, ಜನರು ಅದ್ರ ಕೆಳಗಡೆ ಹೋಗಿ ವೈಕುಂಠ ದ್ವಾರ ಪ್ರವೇಶ ಮಾಡಿ ಇದು ಮಾಡಿಕೊಂಡ್ರೆ ಅವ್ರಿಗೂ ಏನೋ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ವರ್ಷ ವರ್ಷ 12 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. 60 ವರ್ಷದ ಶನಿದೇವ್ರ ದೇವಸ್ಥಾನ ಇತ್ತು, ಇವಾಗ 12-13 ವರ್ಷ ಆಯಿತು ವೆಂಕಟೇಶ್ವರ ಪ್ರತಿಷ್ಠಾಪನೆ ಮಾಡಿ. ಜನ ಹಳೇದಕ್ಕಿಂತ ಮೊದಲು ಜಾಸ್ತಿ ಇವಾಗ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
Okay sir, thank you.
Okay.